ಇತ್ತೀಚೆಗೆ ಬಾಹ್ಯಾಕಾಶದಲ್ಲಿ ಯಶಸ್ವಿ ಸಂಶೋಧನೆಯನ್ನು ನಡೆಸಿ ಸುದೀರ್ಘ ಕಾಲದವರೆಗೆ ಬಾಹ್ಯಾಕಾಶದಲ್ಲಿದ್ದು ನಿನ್ನೆ ಬೆಳಗ್ಗೆನೆ ಭೂಮಿಗೆ ಆಗಮಿಸಿರುವಂತಹ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರ ಅಪರೂಪದ ಸಾಧನೆಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಂದು ಮಾಹಿತಿಯ ಪ್ರಕಾರ ಬಾಹ್ಯಾಕಾಶದಲ್ಲಿ ಅತಿ ಹೆಚ್ಚು ದಿನಗಳವರೆಗೆ ಕಾಲವನ್ನು ಕಳೆದಿರುವಂತಹ ಗಗನಯಾತ್ರಿಗಳಲ್ಲಿ ಎರಡನೇ ಸ್ಥಾನದಲ್ಲಿ ಬಂದವರೇ ಸುನೀತಾ ವಿಲಿಯಮ್ಸ್. ಈ ಮೊದಲು ಪೆಗ್ಗಿ ವಿಟ್ಸನ್ ಅನ್ನುವರು ಸುಮಾರು 675 ದಿನಗಳವರೆಗೆ ಬಾಹ್ಯಾಕಾಶದಲ್ಲಿ ಇರುವಂಥ ದಾಖಲೆಯನ್ನು ಮಾಡಿದರೆ, ಸುನೀತಾ ವಿಲಿಯಮ್ಸ್ ಅವರು 608 ದಿನಗಳವರೆಗೆ ಬಾಹ್ಯಾಕಾಶದಲ್ಲಿ ಸುದೀರ್ಘ ಕಾಲದವರೆಗೆ ಇದ್ದು ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಇವತ್ತು ಭೂಮಿಗೆ ಮರಳಿದವರಾಗಿದ್ದಾರೆ. ಇದು ಜಗತ್ತೆಲ್ಲ ಹೆಮ್ಮೆ ಪಡಬೇಕಾಗಿರುವಂಥ ಸಂಗತಿ. ಅದರಲ್ಲೂ ವಿಶೇಷವಾಗಿ ಭಾರತೀಯರಿಗೆ ಅತ್ಯಂತ ಅಭಿಮಾನದ ಸಂಗತಿ. ಕಾರಣ ಏನು ಅಂದರೆ, ಸುನೀತಾ ವಿಲಿಯಮ್ಸ್ ಅವರು ಭಾರತ ಮೂಲದ ಮಹಿಳೆ ಅಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಯನ್ನು ಹಾರ್ದಿಕವಾಗಿ ಪ್ರೀತಿಸುವಂಥ ಒಬ್ಬ ಮಹಿಳೆ. ಈ ಮಣ್ಣಿನಲ್ಲಿ ಜನ್ಮ ತಾಳಿರುವಂತಹ ಒಬ್ಬ ಮಹಿಳೆ ಎಂತಹ ದಿಟ್ಟ ಸಾಧನೆಯನ್ನು ಮಾಡಬಲ್ಲಳು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಇವತ್ತು ಸುನೀತಾ ವಿಲಿಯಮ್ಸ್ ಅವರು ನಮ್ಮ ಕಣ್ಮುಂದೆ ಇದ್ದಾರೆ. ಒಂದು ದಾಖಲೆಯ ಪ್ರಕಾರ ಅತಿ ಹೆಚ್ಚು ಕಾಲ ಬಾಹ್ಯಾಕಾಶದಲ್ಲಿ ಕಾಲವನ್ನು ಕಳೆದಿರುವಂತಹ ಪ್ರಪ್ರಥಮ ಮಹಿಳೆ ಅದು ಸುನೀತಾ ವಿಲಿಯಮ್ಸ್ ಮತ್ತು ಭಾರತ ಮೂಲದವಳು ಎನ್ನುವುದೇ ಭಾರತೀಯರೆಲ್ಲರಿಗೂ ಕೂಡ ಅತ್ಯಂತ ಅಭಿಮಾನ ಮತ್ತು ಹೆಮ್ಮೆ ತರುವಂತಹ ಸಂಗತಿಯಾಗಿದೆ. ಎಷ್ಟೆಲ್ಲ ವಿಕಟ ಪರಿಸ್ಥಿತಿ ಎದುರಾದರೂ ಕೂಡ ಅವಕ್ಕೆ ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಬಾಹ್ಯಾಕಾಶದಲ್ಲಿದ್ದು ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಇವತ್ತು ಭೂಮಿಗೆ ಮರಳಿದವರಾಗಿದ್ದಾರೆ. ಅವರೇ ಹೇಳಿಕೊಂಡಂತೆ ಬಾಹ್ಯಾಕಾಶಕ್ಕೆ ಹೋಗುವಾಗ ಜೊತೆಗೆ ಗಣೇಶನ ವಿಗ್ರಹವನ್ನು ಮತ್ತು ಉಪನಿಷತ್ತುಗಳ ಒಂದು ಚಿಕ್ಕ ಪ್ರತಿಯನ್ನು ಜೊತೆಗೆ ಇಟ್ಕೊಂಡು ಹೋಗಿದ್ದೇನೆ ಅನ್ನುವಂತಹ ಅವರ ಮಾತುಗಳನ್ನು ಕೇಳಿದಾಗ ಭಾರತೀಯ ಸಂಸ್ಕೃತಿಯಲ್ಲಿ ಅವರಿಗೆ ಎಷ್ಟು ಅಭಿಮಾನ ಇದೆ ಅನ್ನುವಂತಹದ್ದು ನಮಗೆಲ್ಲ ತಿಳಿದು ಬರುತ್ತೆ. ಇಂತಹ ಭಾರತೀಯ ಮೂಲದ ಮಹಿಳೆಯೊಬ್ಬಳು ಗಣೇಶನ ಪೂಜೆಯನ್ನು ಮಾಡ್ತಾ, ಉಪನಿಷತ್ತುಗಳ ಸ್ವಾಧ್ಯಾಯವನ್ನು ಮಾಡ್ತಾ, ಆಧುನಿಕ ಬಾಹ್ಯಾಕಾಶ ಸಂಶೋಧನೆಯನ್ನು ನಡೆಸಿ ಯಶಸ್ವಿಯಾಗಿ ಮರಳಿರೋದು ಎಲ್ಲರಿಗೂ ತುಂಬ ಅಭಿಮಾನದ ಸಂಗತಿ. ಅವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸೋದರ ಜೊತೆಗೆ 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿರೋಣದರಿಂದ, ಇದೀಗ ಭೂಮಿಗೆ ಮರಳಿರೋಣದರಿಂದ ಅವರ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರಾಗುವಂತಹ ಸಾಧ್ಯತೆಗಳಿರ್ತವೆ. ಈ ಸಂದರ್ಭದಲ್ಲಿಯೂ ಕೂಡ ಅವರಿಗೆ ಉತ್ತಮ ಆರೋಗ್ಯವನ್ನು ಕಲ್ಪಿಸಿ ಸುಸ್ಥಿರವಾದ ಆರೋಗ್ಯವನ್ನು ಉಳಿಸಿಕೊಂಡು ಮತ್ತೆ ಅವರು ಮೊದಲಿನಂತೆ ಈ ಭೂಮಿಯಲ್ಲಿ ಮತ್ತಷ್ಟು ಸಾಧನೆಯನ್ನು ಮಾಡುವಂಥ ಶಕ್ತಿಯನ್ನು ಪಡ್ಕೊಳ್ಳಿ ಅಂತ ಶಕ್ತಿಯನ್ನು ಅವರಿಗೆ ಭಗವಂತ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದಾರೆ.